ನಮಸ್ಕಾರ ಎಲ್ಲರಿಗೂ. Welcome back to Kalika Deepa YouTube channel. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಭಾಗ 2 ಕುತೂಹಲ ವಿಜ್ಞಾನ ಅಧ್ಯಾಯ 11 ನಿಸರ್ಗದ ಸಂಪತ್ತು ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಹೊಸಬರಾಗಿದ್ದೀರಿ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಗೇನು ಅನಿಸುತ್ತೆ, ನಿಮಗೇನಾದರೂ ಡೌಟ್ಸ್ ಇದ್ದರೆ, ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ. ಪ್ರಶ್ನೆ 1, ಇಲ್ಲಿ ನೋಡಿ, ಕೆಲವು ನೈಸರ್ಗಿಕ ಸಂಪನ್ಮೂಲಗಳ ಹೆಸರುಗಳನ್ನು ಹಿಂದೆ ಮುಂದೆ ಮಾಡಿಕೊಟ್ಟಿದ್ದಾರೆ. ಅವುಗಳನ್ನು ನವೀಕರಿಸಬಹುದಾದ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳೆಂದು ವರ್ಗೀಕರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಕೋಷ್ಟಕದಲ್ಲಿ ವಸ್ತುಗಳು, ಇಲ್ಲಿ ಕಲಸಿದ ಹೆಸರು ಅಂದರೆ ಹಿಂದೆ ಮುಂದೆ ಅಕ್ಷರಗಳನ್ನು ಮಾಡಿಕೊಟ್ಟಿದ್ದಾರೆ. ಅವುಗಳನ್ನು ಈ ರೀತಿ ಸರಿಯಾಗಿ ಬರೆದು ನಂತರ ಅವುಗಳನ್ನು ನವೀಕರಿಸಲಾಗುವ ಮತ್ತು ನವೀಕರಿಸಲಾಗದ ಸಂಪನ್ಮೂಲಗಳೆಂದು ವರ್ಗೀಕರಿಸಿ. ಅದಕ್ಕೆ ಉತ್ತರ ಇಲ್ಲಿ ನೋಡಿ, ಈ ರೀತಿ ಮೊದಲನೇದ್ದು ನೀರು, ಗಾಳಿಯಂತ್ರ, ಅರಣ್ಯ, ನಾಲ್ಕನೇದ್ದು ಬಂಡೆಗಳು. ಅದರಲ್ಲಿ ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತ ಅಂದರೆ ನೀರು, ಗಾಳಿಯಂತ್ರ, ಅರಣ್ಯ. ನವೀಕರಿಸಲಾಗದ ಸಂಪನ್ಮೂಲಗಳು ಅಂದರೆ ಬಂಡೆಗಳು. ಇಲ್ಲಿ ನಾವು ಮೊದಲು ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತಂದರೆ ಇವುಗಳನ್ನು ನಾವು ಮತ್ತೆ ಪಡೆಯಬಹುದು. ಅಂದರೆ ಇವುಗಳನ್ನು ನಾವು ಬಳಸಿದಂತೆ, ಅಂದರೆ ಎಚ್ಚರಿಕೆಯಿಂದ ಬಳಸಿದಂತೆ ಮತ್ತೆ ಇವುಗಳನ್ನು ನಾವು ಪಡ್ಕೊಳ್ಬಹುದು. ಅಂದರೆ ಸುಮಾರು ವರ್ಷ ಹಿಡಿಯತ್ತೆ, ಆದರೆ ಇವುಗಳನ್ನು ನಾವು ಮತ್ತೆ ಪಡಿಬಹುದು. ಅಂಥವುಗಳೆಂದರೆ ನೀರು, ಗಾಳಿಯಂತ್ರ, ಅರಣ್ಯ. ಆದರೆ ನವೀಕರಿಸಲಾಗದ ಅಂದರೆ ಇವುಗಳನ್ನು ನಾವು ಪಡಿಬೇಕು ಅಂತಂದರೆ ಲಕ್ಷಾಂತರ ವರ್ಷಗಳು ನಾವು ಕಾಯಬೇಕಾಗತ್ತೆ. ಹಾಗಾಗಿ ಇವು ನವೀಕರಿಸಲಾಗದ ಸಂಪನ್ಮೂಲಗಳು. ಎರಡನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳು ಸರಿಯೇ ಅಥವಾ ತಪ್ಪೇ ಎಂದು ತಿಳಿಸಿ, ತಪ್ಪಾಗಿದ್ದರೆ ಅವುಗಳನ್ನು ಸರಿಪಡಿಸಿ ಬರೆಯಿರಿ. ಮೊದಲನೇದು, ಮಾನವರ ಅಗತ್ಯಗಳನ್ನು ಪೂರೈಸಲು ನಿಸರ್ಗವು ಸಾಕಷ್ಟು ಸಂಪನ್ಮೂಲಗಳನ್ನು ಹೊಂದಿದೆ.
ಈ ಹೇಳಿಕೆ ಸರಿಯಾಗಿದೆ. ಎರಡನೇದು, ಯಂತ್ರಗಳು ನಿಸರ್ಗದಲ್ಲಿ ಕಂಡುಬರುವ ಸಂಪನ್ಮೂಲವಾಗಿದೆ. ಅಂದರೆ ಯಂತ್ರಗಳು ನಮಗೆ ನಿಸರ್ಗದಲ್ಲಿ ಕಂಡುಬರುವಂಥ ಸಂಪನ್ಮೂಲ ಅಲ್ಲ, ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಹಾಗಾದರೆ ಸರಿಯಾದ ಹೇಳಿಕೆ ಅಂದರೆ ಯಂತ್ರಗಳು ಮಾನವ ನಿರ್ಮಿತ ಸಂಪನ್ಮೂಲವಾಗಿದೆ. ಮೂರನೇದು, ನೈಸರ್ಗಿಕ ಅನಿಲವು ಒಂದು ನವೀಕರಿಸಲಾಗದ ಸಂಪನ್ಮೂಲ. ಅಂದರೆ ನೈಸರ್ಗಿಕ ಅನಿಲ, ನ್ಯಾಚುರಲ್ ಗ್ಯಾಸ್, ಇದು ನವೀಕರಿಸಲಾಗದ ಸಂಪನ್ಮೂಲ. ಸರಿ, ಈ ಹೇಳಿಕೆ ಸರಿಯಾಗಿದೆ. ಅಂದರೆ ಈ ನೈಸರ್ಗಿಕ ಅನಿಲ ರೆಡಿಯಾಗಲಿಕ್ಕೆ ಲಕ್ಷಾಂತರ ವರ್ಷಗಳು ಬೇಕು, ಹಾಗಾಗಿ ಇದು ನವೀಕರಿಸಲಾಗದ ಸಂಪನ್ಮೂಲ. ನಾಲ್ಕನೇ ಹೇಳಿಕೆ, ಗಾಳಿ ಒಂದು ನವೀಕರಿಸಬಹುದಾದ ಸಂಪನ್ಮೂಲ. ಈ ಹೇಳಿಕೆ ಸರಿಯಾಗಿದೆ. ಯಾಕೆಂದರೆ ನಾವು ಗಾಳಿಯನ್ನು ನವೀಕರಿಸಬಹುದು, ಹಾಗಾಗಿ ಈ ಹೇಳಿಕೆ ಸರಿಯಾಗಿದೆ. ಮೂರನೇ ಪ್ರಶ್ನೆ, ಅತ್ಯಂತ ಸೂಕ್ತವಾದ ಆಯ್ಕೆಯನ್ನು ಬಳಸಿಕೊಂಡು ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ಮೊದಲನೇದು, ಸ್ಕೂಟರ್ ಅಥವಾ ಬೈಕ್ಗಳಂತಹ ದ್ವಿಚಕ್ರ ವಾಹನಗಳಲ್ಲಿ ಸಾಮಾನ್ಯವಾಗಿ ಬಳಸುವ ಇಂಧನ. ಅಂದರೆ ಈ ಸ್ಕೂಟರ್ಗಳಾಗಿರ್ಬೋದು, ಬೈಕ್ಗಳು, ಇವುಗಳಲ್ಲಿ ನಾವು ಪೆಟ್ರೋಲನ್ನು ಬಳಸ್ತೀವಿ. ಹಾಗಾಗಿ ಇವುಗಳಲ್ಲಿ ಬಳಸುವಂತಹ ಇಂಧನ ಅಂತಂದರೆ ಅದು ಪೆಟ್ರೋಲ್. ಅದರಲ್ಲಿ ಎರಡನೇದು, ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಒಂದು ಉದಾಹರಣೆ. ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಪೆಟ್ರೋಲ್ ಇವೆಲ್ಲ ನವೀಕರಿಸಲಾಗದ ಸಂಪನ್ಮೂಲಗಳು. ಹಾಗಾಗಿ ಈ ನೀರು ಇದು ನವೀಕರಿಸಬಹುದಾದ ಸಂಪನ್ಮೂಲಕ್ಕೆ ಉದಾಹರಣೆ. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳನ್ನು ನವೀಕರಿಸಬಹುದಾದ ಅಥವಾ ನವೀಕರಿಸಲಾಗದ ಸಂಪನ್ಮೂಲಗಳಾಗಿ ವರ್ಗೀಕರಿಸಿ. ಕಲ್ಲಿದ್ದಲು, ನೈಸರ್ಗಿಕ ಅನಿಲ, ಅರಣ್ಯಗಳು ಮತ್ತು ಖನಿಜಗಳು. ನಾಲ್ಕನೇ ಪ್ರಶ್ನೆಗೆ ಉತ್ತರ ಈ ರೀತಿ ನಾವು ವರ್ಗೀಕರಣ ಮಾಡಬೇಕು. ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂದರೆ ಅರಣ್ಯಗಳು. ಅಂದರೆ ನಾವು ಹೆಚ್ಚೆಚ್ಚು ಗಿಡ ಮರಗಳನ್ನು ಬೆಳೆಸೋದ್ರಿಂದ ನಾವು ಈ ಅರಣ್ಯಗಳನ್ನು ನವೀಕರಿಸಬಹುದು. ನವೀಕರಿಸಲಾಗದ ಅದರಲ್ಲಿ ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಮತ್ತು ಖನಿಜಗಳು.
ಪ್ರಶ್ನೆ 5, ಪೆಟ್ರೋಲಿಯಮನ್ನು ನವೀಕರಿಸಲಾಗದ ಸಂಪನ್ಮೂಲ ಎಂದು ನಾವು ಏಕೆ ಹೇಳುತ್ತೇವೆ? ಅಂದರೆ ಪೆಟ್ರೋಲಿಯಮನ್ನು ಯಾಕೆ ನಾವು ನವೀಕರಿಸಲಾಗದ ಸಂಪನ್ಮೂಲ ಅಂತ ಹೇಳ್ತೀವಿ? ಪೆಟ್ರೋಲಿಯಂ ನವೀಕರಿಸಲಾಗದ ಸಂಪನ್ಮೂಲ ಏಕೆಂದರೆ ಇದು ಪಳೆಯುಳಿಕೆ ಇಂಧನವಾಗಿದ್ದು ನಿರಂತರವಾಗಿ ಬಳಸಿದರೆ ಅದು ಮುಗಿದು ಹೋಗುತ್ತದೆ. ಇವು ಉತ್ಪತ್ತಿಯಾಗಲು ಲಕ್ಷಾಂತರ ವರ್ಷಗಳು ಬೇಕು. ಆದ್ದರಿಂದ ನಾವು ನಿರಂತರವಾಗಿ ಬಳಸುತ್ತಿದ್ದರೆ ಮರುಪೂರಣಗೊಳಿಸಲು ಸಾಧ್ಯವಿಲ್ಲ. ಇವುಗಳನ್ನು ನಾವು ಕಂಟಿನ್ಯೂಯಸ್ ಆಗಿ ಬಳಸೋದ್ರಿಂದ ಇವು ಖಾಲಿ ಆಗ್ತವೆ. ಆದರೆ ಇವುಗಳನ್ನು ಮತ್ತೆ ರೆಡಿ ಮಾಡೋದು ಅಥವಾ ಉತ್ಪತ್ತಿ ಮಾಡಲಿಕ್ಕೆ ನಮಗೆ ಲಕ್ಷಾಂತರ ವರ್ಷಗಳು ಬೇಕು. ಹಾಗಾಗಿ ಪೆಟ್ರೋಲಿಯಂ ನವೀಕರಿಸಲಾಗದ ಸಂಪನ್ಮೂಲ. ಪ್ರಶ್ನೆ 6, ಕಾಡುಗಳನ್ನು ಪುನಃ ಬೆಳೆಸುವುದು ಕಷ್ಟ. ಈ ಹೇಳಿಕೆಯನ್ನು ಸ್ಪಷ್ಟೀಕರಿಸಿ. ಹೊಸ ಕಾಡು ಬೆಳೆಯಲು ಅಥವಾ ನಾಶವಾದ ಕಾಡನ್ನು ಸರಿಪಡಿಸಲು ಹತ್ತಾರು ವರ್ಷಗಳು ಬೇಕಾಗುತ್ತವೆ. ಅಲ್ಲದೆ ಮರಗಳು ಬೆಳೆಯಲು ಸುಮಾರು ವರ್ಷಗಳು ಬೇಕು ಮತ್ತು ಅವುಗಳನ್ನು ಸರಿಯಾಗಿ ಮರಕಳ್ಳರಿಂದ ಮತ್ತು ಇನ್ನಿತರ ಕಾರಣಗಳಿಗೆ ಮರ ಕಡಿಯುವುದರಿಂದ ಕಾಡುಗಳನ್ನು ಪುನಃ ಬೆಳೆಸುವುದು ಸವಾಲಿನ ಕೆಲಸ. ಈಗ ನಾವು ಕಾಡನ್ನು ಅಂದರೆ ಈಗ ನಾವು ಬೆಳೆ ಬಿತ್ತಿದ ತಕ್ಷಣ ಅಥವಾ ಬೀಜ ಹಾಕಿದ ತಕ್ಷಣ ನಮಗೆ ಕಾಡು ರೆಡಿ ಆಗೋದಿಲ್ಲ. ನಾವು ಬೆಳೆಸಿದಂತಹ ಗಿಡ ಮರಗಳು ಬೆಳೀಲಿಕ್ಕೆ ಸುಮಾರು ವರ್ಷಗಳು ಬೇಕು. ಹಾಗಾಗಿ ಈ ಹೊಸ ಕಾಡನ್ನು ಬೆಳೆಸುವುದು ಕಷ್ಟದ ಕೆಲಸ. ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಕೆ ಮಾಡುವ ನಿಮ್ಮ ದೈನಂದಿನ 5 ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಮೊದಲು ನೈಸರ್ಗಿಕ ಸಂಪನ್ಮೂಲಗಳಂದ್ರೇನು ಅಂತ ತಿಳ್ಕೊಳ್ಳಿ. ನೈಸರ್ಗಿಕ ಸಂಪನ್ಮೂಲಗಳು ಅಂದರೆ ಮಾನವ ನಿರ್ಮಿತ ಅಲ್ಲ, ಅವು ನಿಸರ್ಗದಲ್ಲಿ ನಮಗೆ ಸಿಗುವಂತಹ ಸಂಪನ್ಮೂಲಗಳು. ಹಾಗಾದರೆ ಅಂಥವುಗಳನ್ನು ನಮ್ಮ ದೈನಂದಿನ ಜೀವನದಲ್ಲಿ ನಾವು ಎಲ್ಲೆಲ್ಲಿ ಬಳಸ್ತೀವಿ ಅಂತಹ 5 ಚಟುವಟಿಕೆಗಳನ್ನು ಅವರು ಕೇಳಿದ್ದಾರೆ. ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಕೆ ಮಾಡುವ ದೈನಂದಿನ ಚಟುವಟಿಕೆಗಳು. ಮೊದಲನೇದ್ದು ಗಾಳಿ. ಗಾಳಿಯಿಂದ ಉಸಿರಾಡುವುದು, ಹೌದಲ್ವಾ? ಗಾಳಿ ನೈಸರ್ಗಿಕ ಸಂಪನ್ಮೂಲ, ನಾವು ಗಾಳಿ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಮತ್ತೊಂದು ನೀರು. ನೀರು ಕುಡಿಯುವುದು ಆಗಿರ್ಬೋದು ಮತ್ತು ಇನ್ನಿತರ ಹಲವಾರು ಕೆಲಸಗಳಿಗೆ ನಾವು ನೀರನ್ನು ಬಳಸ್ತೀವಿ.
ಮೂರನೇದು ಸೂರ್ಯ. ಸೂರ್ಯನಿಂದ ಶಾಖ ಮತ್ತು ಬೆಳಕನ್ನು ಪಡೆಯುತ್ತೇವೆ. ನಾಲ್ಕನೇದು ಸಸ್ಯಗಳು. ಸಸ್ಯಗಳಿಂದ ಆಹಾರವನ್ನು ಪಡೆಯುತ್ತೇವೆ. ಮತ್ತೊಂದು ಅರಣ್ಯಗಳು. ಅರಣ್ಯಗಳಿಂದ ನಾವು ಸಾಕಷ್ಟು ಕಟ್ಟಿಗೆ, ಪೀಠೋಪಕರಣಗಳನ್ನು ಬಳಸ್ತೇವೆ. ನೀವು ಮತ್ತೆ ಅಂದರೆ ನೈಸರ್ಗಿಕ ಸಂಪನ್ಮೂಲಗಳನ್ನು ಇಲ್ಲಿ ಬರಿಬಹುದು. ಯಾವುದಾಗಿರ್ಬೋದು ಅಂದರೆ ಖನಿಜಗಳು, ಮಣ್ಣು, ಇವುಗಳೆಲ್ಲವನ್ನು ನಾವಿಲ್ಲಿ ಸೇರಿಸಬಹುದು. ಪ್ರಶ್ನೆ 8, ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ 4 ಚಟುವಟಿಕೆಗಳನ್ನು ಪಟ್ಟಿ ಮಾಡಿ. ಅಂದರೆ ಗಾಳಿಯ ಉಪಸ್ಥಿತಿ ಅಂದರೆ ಗಾಳಿ ಇರುವಂಥದ್ದು, ಗಾಳಿ ಇದ್ದು ಅಂದರೆ ಅದನ್ನು ನಾವು ಬಳಸ್ಕೊಂಡು ಸಾಧ್ಯ ಮಾಡುವಂತಹ 4 ಚಟುವಟಿಕೆಗಳು. ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವ ಚಟುವಟಿಕೆಗಳು. ಮೊದಲನೇದು ಉಸಿರಾಟ. ನೆಕ್ಸ್ಟು ಗಾಳಿ ಯಂತ್ರಗಳು. ಈ ಗಾಳಿ ಇಲ್ಲದೇ ಗಾಳಿ ಯಂತ್ರಗಳಿಂದ ನಾವು ವಿದ್ಯುತ್ತನ್ನು ಉತ್ಪಾದಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಬಟ್ಟೆ ಒಣಗುವುದು ಗಾಳಿಯ ಉಪಸ್ಥಿತಿಯಿಂದ. ಮತ್ತೊಂದು ವಾಹನಗಳ ಟೈರ್ಗಳಲ್ಲಿನ ಗಾಳಿಯಿಂದ ವಾಹನಗಳ ಚಲನೆ. ಈ 4 ಚಟುವಟಿಕೆಗಳು ಗಾಳಿಯ ಉಪಸ್ಥಿತಿಯಿಂದ ಸಾಧ್ಯವಾಗುವಂತಹ ಚಟುವಟಿಕೆಗಳು. ಪ್ರಶ್ನೆ 9, ನೀವು ವಾಸಿಸುವ ಪ್ರದೇಶದ ಸುತ್ತಲಿನ ಹಸಿರು ಹೊದಿಕೆಯನ್ನು ಹೆಚ್ಚಿಸಲು ನಿಮ್ಮ ಕೊಡುಗೆ ಏನು? ಅಂದರೆ ನಾವು ವಾಸಿಸುವಲ್ಲಿ ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಹಸಿರಾಗಿಸಲಿಕ್ಕೆ ನಾವು ಏನೇನನ್ನು ಮಾಡಬಹುದು? ಮನೆಯ ಹತ್ತಿರವಿರುವ ಜಾಗದಲ್ಲಿ ಸಸಿಗಳನ್ನು ಬೆಳೆಸಬಹುದು, ಚಂದ ಕಾಣುವಂತಹ ಬಳ್ಳಿಗಳನ್ನು ಬೆಳೆಸಬಹುದು, ತರಕಾರಿ ಸಸ್ಯಗಳನ್ನು ಬೆಳೆಸಬಹುದು, ಮೂಲಿಕೆಗಳು ಅಂದರೆ ಈ ಮೆಡಿಸಿನಲ್ ಪ್ಲ್ಯಾಂಟ್ಸ್ ಅಂದರೆ ತುಳಸಿ, ನೀಮ್ ಇಂಥವುಗಳನ್ನು ಬೆಳೆಸಬಹುದು. ಮನೆಯ ಮೇಲಿನ ಜಾಗದಲ್ಲಿ ಸಸ್ಯಗಳನ್ನು ಬೆಳೆಸುವುದು. ಇವಾಗೆಲ್ಲ ಟೆರೆಸ್ ಗಾರ್ಡನ್, ಇರುವಂತಹ ಜಾಗದಲ್ಲಿಯೇ ನಾವು ನಮ್ಮ ಪರಿಸರವನ್ನು ಅತ್ಯಂತ ಅಚ್ಚುಕಟ್ಟಾಗಿ ನಮಗೆ ಯೂಸ್ ಆಗೋ ಥರ ನಾವು ಬೇರೆ ಬೇರೆ ರೀತಿಯ ಸಸ್ಯಗಳನ್ನು, ಮರಗಳನ್ನು ಬೆಳೆಸಬಹುದು. ಪ್ರಶ್ನೆ 10, ಆಹಾರ ತಯಾರಿಸುವುದನ್ನು ಕೊಟ್ಟಿರುವ ಚಿತ್ರದಲ್ಲಿ ನಾವು ಗಮನಿಸಬಹುದು. ಇಲ್ಲಿ ನೋಡಿ, ಇಲ್ಲಿ ಆಹಾರ ತಯಾರಿಸ್ತಾ ಇದ್ದಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಮೊದಲನೇದು, ಆಹಾರವನ್ನು ತಯಾರಿಸಲು ಯಾವ ರೀತಿಯ ಶಕ್ತಿಯನ್ನು ಬಳಸಲಾಗುತ್ತಿದೆ? ಇಲ್ಲಿ ಯಾವ ರೀತಿಯ ಶಕ್ತಿಯನ್ನು ಬಳಸಲಾಗ್ತಿದೆ ಸ್ವಲ್ಪ ಸರಿಯಾಗಿ ಗಮನಿಸಿ. ಇಲ್ಲಿ ಹೌದು, ಸೌರಶಕ್ತಿ. ಸೌರಶಕ್ತಿ ಅಂದರೆ ಈ ಸೂರ್ಯನ ಶಕ್ತಿಯನ್ನು ಇಲ್ಲಿ ಆಹಾರ ತಯಾರಿಸಲಿಕ್ಕೆ ಬಳಸ್ತಿದ್ದಾರೆ.
ಮತ್ತೊಂದು ಪ್ರಶ್ನೆ, ಆಹಾರ ತಯಾರಿಸಲು ಈ ರೀತಿಯ ಶಕ್ತಿಯನ್ನು ಬಳಸುವುದರ ಒಂದು ಅನುಕೂಲ ಮತ್ತು ಒಂದು ಅನಾನುಕೂಲವನ್ನು ಬರೆಯಿರಿ. ಈ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ಮೊದಲನೇದು ಸೌರಶಕ್ತಿ. ಅದರಲ್ಲಿ ನೆಕ್ಸ್ಟ್ ಪ್ರಶ್ನೆಗೆ ಒಂದು ಅನುಕೂಲ, ಸೌರಶಕ್ತಿ ನೈಸರ್ಗಿಕ ಸಂಪನ್ಮೂಲ, ಇಲ್ಲಿ ಯಾವುದೇ ಖರ್ಚು ಇರುವುದಿಲ್ಲ. ಹೌದಲ್ವಾ? ನಾವಿಲ್ಲಿ ಯಾವುದೇ ರೀತಿಯ ಖರ್ಚನ್ನು ಮಾಡೋದಿಲ್ಲ. ಆದರೆ ಅನಾನುಕೂಲ ಅಂತ ಬಂದರೆ ಸೌರಶಕ್ತಿ ಇಲ್ಲದ ಸಮಯದಲ್ಲಿ ಅಡುಗೆ ಸಾಧ್ಯವಿಲ್ಲ. ಅಂದರೆ ಎಲ್ಲ ಸಮಯದಲ್ಲೂ, ಅಂದರೆ ಮಳೆಗಾಲದ ಸಮಯದಲ್ಲೆಲ್ಲ ಆದರೆ ನಮಗೆ ಸೂರ್ಯನ ಶಕ್ತಿ ಸಿಗುವುದಿಲ್ಲ. ಅಂತಹ ಸಮಯದಲ್ಲಿ ಇದರಿಂದ ಅಡುಗೆ ಸಾಧ್ಯವಿಲ್ಲ. ಪ್ರಶ್ನೆ 11, ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದರಿಂದ ಮಣ್ಣಿನ ಗುಣಮಟ್ಟದ ಮೇಲೆ ಕೆಟ್ಟ ಪರಿಣಾಮ ಉಂಟಾಗುತ್ತದೆ ಎಂದೇಕೆ ನೀವು ಯೋಚಿಸುವಿರಿ? ಅಂದರೆ ಹೆಚ್ಚೆಚ್ಚು ಮರಗಳನ್ನು ಕಡಿಯೋದ್ರಿಂದ ಅದು ಮಣ್ಣಿನ ಮೇಲೆ ಯಾವುದಾದ್ರೂ ಕೆಟ್ಟ ಪರಿಣಾಮ ಬೀರತ್ತಾ? ಆ ರೀತಿ ನಿಮಗೇನಾದರೂ ಯೋಚನೆ ಇದೆಯಾ ಅಂತ ಈ ಪ್ರಶ್ನೆಯ ಅರ್ಥ. ಹೆಚ್ಚೆಚ್ಚು ಮರಗಳನ್ನು ಕಡಿಯೋದ್ರಿಂದ ಹೌದು, ಅದು ಈ ಮಣ್ಣಿನ ಮೇಲೆ ಕೆಟ್ಟ ಪರಿಣಾಮ ಬೀರತ್ತೆ. ಹೇಗೆ ಅಂತಂದರೆ, ಮರಗಳನ್ನು ಬೃಹತ್ ಪ್ರಮಾಣದಲ್ಲಿ ಕಡಿಯುವುದರಿಂದ ಮಳೆ ನೀರು ನೆಲದಲ್ಲಿ ಇಂಗುವುದು ಕಡಿಮೆಯಾಗತ್ತೆ. ಇದರಿಂದ ಫಲವತ್ತಾದ ಮೇಲ್ಮಣ್ಣನ್ನು ತೆಗೆದುಕೊಂಡು ಕೊಚ್ಚಿ ಹೋಗುತ್ತದೆ. ಈ ಮಳೆ ನೀರೇನಾಗತ್ತೆ, ಅದು ನೆಲದಲ್ಲಿ ಇಂಗುವುದು ಕಡಿಮೆಯಾಗತ್ತೆ. ಇದರಿಂದ ಮೇಲೆ ಇರುವಂತಹ ಈ ಫಲವತ್ತಾದ ಮಣ್ಣೇನಾಗತ್ತೆ, ಕೊಚ್ಕೊಂಡು ಹೋಗುತ್ತೆ ಅಥವಾ ಆ ಮಣ್ಣು ಕೆರೆ ನದಿಗಳಿಗೆ ಸೇರುತ್ತದೆ. ಇದರಿಂದ ಫಲವತ್ತಾದ ಮಣ್ಣು ನಷ್ಟವಾಗಿ ಭೂಮಿ ಬರಡಾಗಿ ಯಾವುದೇ ಗಿಡ ಮರಗಳು ಬೆಳೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪ್ರಶ್ನೆ 12, ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವ ಚಟುವಟಿಕೆಗಳನ್ನು ವಿವರಿಸಿ. ಅಂದರೆ ಈ ಗಾಳಿಯನ್ನು ಮಲಿನ ಮಾಡುವಂತಹ ಎರಡು ಚಟುವಟಿಕೆಗಳು, ಮಾನವ ಚಟುವಟಿಕೆಗಳು. ಹಾಗೆ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುವ ಒಂದು ಕ್ರಮವನ್ನು ಸೂಚಿಸಿ. ವಾಯು ಅಂದರೂ ಕೂಡ ಗಾಳಿನೇ. ಸೊ ನಾವು ಗಾಳಿಯನ್ನು ಮಲಿನ ಮಾಡುವಂತಹ ಎರಡು ಚಟುವಟಿಕೆಗಳು. ಹಾಗಾದರೆ ಮಲಿನ ಆದಮೇಲೆ ಅದನ್ನು ನಾವು ಕಡಿಮೆ ಮಾಡಲಿಕ್ಕೆ ಯಾವ ರೀತಿಯ ಒಂದು ಕ್ರಮವನ್ನು ಕೈಗೊಳ್ಳಬಹುದು ಅನ್ನುವಂಥ ಒಂದು ಕ್ರಮವನ್ನು ಬರೀರಿ ಅಂತ ಹೇಳಿದ್ದಾರೆ.
ಗಾಳಿಯನ್ನು ಕಲುಷಿತಗೊಳಿಸುವ ಎರಡು ಮಾನವ ಚಟುವಟಿಕೆಗಳು ಅಂತಂದರೆ ವಾಹನಗಳನ್ನು ಹೆಚ್ಚು ಬಳಸೋದು. ಇದರಿಂದ ಕಾರ್ಬನ್ ಮೊನಾಕ್ಸೈಡ್ ಅಥವಾ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗಿ, CO2 ಅಂದರೆ carbon dioxide, CO carbon monoxide, ಇವುಗಳು ಬಿಡುಗಡೆಯಾಗಿ ಗಾಳಿ ಕಲುಷಿತವಾಗುತ್ತದೆ. ಮತ್ತೊಂದು ಅರಣ್ಯನಾಶ. ಅರಣ್ಯನಾಶದಿಂದಾಗಿ ಆಕ್ಸಿಜನ್ ಪ್ರಮಾಣ ಕಡಿಮೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾಗುತ್ತದೆ. ಹಾಗಾದರೆ ಈ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವಂತಹ ಕ್ರಮ ಸಾರ್ವಜನಿಕ ವಾಹನ ಬಳಸುವುದು. ಅಂದರೆ ನಾವು ಈ ಬಸ್ಗಳನ್ನು ಅಥವಾ ಸೈಕಲ್ಗಳನ್ನು ಹೆಚ್ಚಾಗಿ ಬಳಸೋದು. ಮತ್ತೊಂದು ಕಾಡುಗಳನ್ನು ಹೆಚ್ಚು ಬೆಳೆಸುವುದು. ಇವು ಈ ವಾಯು ಮಾಲಿನ್ಯವನ್ನು ಕಡಿಮೆ ಮಾಡುವಂತಹ ಕ್ರಮಗಳು. ಪ್ರಶ್ನೆ 13, ಒಂದು ಕುಟುಂಬವು ವಿದ್ಯುತ್ ಉತ್ಪಾದಿಸಲು ಸೌರ ಫಲಕಗಳನ್ನು, ಅಡುಗೆ ಮಾಡಲು ಅನಿಲ ಒಲೆಯನ್ನು ಮತ್ತು ಬಾವಿಯಿಂದ ನೀರನ್ನು ಮೇಲೆತ್ತಲು ಗಾಳಿ ಯಂತ್ರವನ್ನು ಬಳಸುತ್ತದೆ. ಒಂದು ವಾರ ಸೂರ್ಯನ ಬೆಳಕು ಇಲ್ಲದೇ ಇದ್ದರೆ ಏನಾಗತ್ತೆ? ಒಂದು ವಾರ ಸೂರ್ಯನ ಬೆಳಕು ಇಲ್ಲದೇ ಇದ್ದರೆ ಸೌರ ಫಲಕಗಳು ಅಂದರೆ ಸೋಲಾರ್ ಪ್ಯಾನಲ್ಸ್ ಅವು ವಿದ್ಯುತ್ ಉತ್ಪಾದಿಸುವುದಿಲ್ಲ. ಇದರಿಂದ ಬೇರೆ ವಿದ್ಯುತ್ ಮೂಲಗಳನ್ನು ಅವಲಂಬಿಸಬೇಕಾಗುತ್ತದೆ. ಅಂದರೆ ಒಂದು ವಾರ ಬಿಸಿಲು ಇಲ್ಲ ಅಂತಂದರೆ ಈ ಸೋಲಾರ್ ಪ್ಯಾನಲ್ಗಳು ಕೆಲಸ ಮಾಡಲ್ಲ, ಅಂದರೆ ವಿದ್ಯುತ್ತನ್ನು ಉತ್ಪಾದನೆ ಮಾಡಲ್ಲ. ಹಾಗಾಗಿ ನಾವು ಬೇರೆ ವಿದ್ಯುತ್ಗಳನ್ನು ಅಂದರೆ ಆ ವಿದ್ಯುತ್ ಮೂಲಗಳನ್ನು ಬಳಸಬೇಕಾಗತ್ತೆ. ಹಾಗೆ ಅಡುಗೆ ಮಾಡಲು ಅನಿಲ ಒಲೆಯನ್ನು ಅವರು ಬಳಸೋದ್ರಿಂದ ಮತ್ತು ಬಾವಿಯಿಂದ ನೀರನ್ನು ಮೇಲೆತ್ತಲು ಗಾಳಿ ಯಂತ್ರ ಬಳಸೋದ್ರಿಂದ ಇಲ್ಲಿ ಸೂರ್ಯನ ಬೆಳಕಿನ ಅವಶ್ಯಕತೆ ಇರುವುದಿಲ್ಲ. ಪ್ರಶ್ನೆ 14, ಕೆಳಗೆ ನೀಡಿರುವ ಪದಗಳನ್ನು ಬಳಸಿಕೊಂಡು ಖಾಲಿ ಜಾಗಗಳನ್ನು ಭರ್ತಿ ಮಾಡಿ. ನೈಸರ್ಗಿಕ ಸಂಪನ್ಮೂಲಗಳು, ಅದರಲ್ಲಿ ಎರಡು ವಿಧ, ನವೀಕರಿಸಲಾಗದ ಸಂಪನ್ಮೂಲಗಳು ಮತ್ತು ನವೀಕರಿಸಬಹುದಾದ ಸಂಪನ್ಮೂಲಗಳು. ಈ ನವೀಕರಿಸಲಾಗದ ಸಂಪನ್ಮೂಲಗಳಲ್ಲಿ ಪಳೆಯುಳಿಕೆ ಇಂಧನಗಳು ಬರುತ್ತೆ. ಆ ಪಳೆಯುಳಿಕೆ ಇಂಧನಗಳಲ್ಲಿ ಇದು ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಮತ್ತು ಪೆಟ್ರೋಲಿಯಂ, ಈ ಮೂರು ಬರುತ್ತೆ. ನವೀಕರಿಸಬಹುದಾದ ಸಂಪನ್ಮೂಲಗಳು ಅಂತಂದರೆ ಅರಣ್ಯ, ಗಾಳಿ, ನೀರು.
ಈ ಪಾಠದ ಕೊನೆಯ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ 15ನೇ ಪ್ರಶ್ನೆ, ಕೈಗಾರಿಕೆಗಳು ಮತ್ತು ವಸತಿಗಳ ಅವಶ್ಯಕತೆಗಳನ್ನು ಪೂರೈಸಲು ಮರಗಳಿಗಾಗಿ ಬೇಡಿಕೆ ಹೆಚ್ಚುತ್ತಿದೆ. ಅಂದರೆ ನಾವು ಈ ಕೈಗಾರಿಕೆಗಳಾಗಿರ್ಬೋದು ಅಥವಾ ಮನೆಗಳಲ್ಲಿ ನಮ್ಮ ಅವಶ್ಯಕತೆಗಳನ್ನು ಪೂರೈಸ್ಕೊಳ್ಳಿಕ್ಕೆ ನಾವು ಹೆಚ್ಚೆಚ್ಚು ಮರಗಳನ್ನು ಬಳಸ್ತಾ ಇದ್ದೀವಿ. ಅದಕ್ಕಾಗಿಯೇ ನಿರಂತರವಾಗಿ ಮರಗಳನ್ನು ಕಡಿಯಲಾಗುತ್ತಿದೆ. ಇದನ್ನು ಸಮರ್ಥಿಸಬಹುದೇ? ಸಮರ್ಥಿಸಬಹುದೇ ಅಂತಂದರೆ ಈ ಹೇಳಿಕೆ ಸರಿಯಾಗಿದೆ ಅಂದರೆ ನಾವು ಅವುಗಳನ್ನು ಬಳಸ್ಕೊಳ್ಬಹುದೇ? ಚರ್ಚಿಸಿ ಮತ್ತು ಸಂಕ್ಷಿಪ್ತ ವರದಿಯನ್ನು ತಯಾರಿಸಿ. ಕೈಗಾರಿಕೆಗಳು ಮತ್ತು ವಸತಿಗಳ ಅಗತ್ಯಗಳನ್ನು ಪೂರೈಸಲು ಮರಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಹೌದು, ಆದರೆ ಇದು ಸಮರ್ಥನೀಯವಲ್ಲ, ಅಂದರೆ ಇದು ಸರಿಯಲ್ಲ. ಕಾಡುಗಳು ಆಮ್ಲಜನಕ, ವನ್ಯಜೀವಿಗಳಿಗೆ ಆಶ್ರಯ ಹಾಗೂ ಮಣ್ಣಿನ ಸವೆತ ತಡೆಗಟ್ಟುತ್ತದೆ. ಕಾಡುಗಳ ನಾಶದಿಂದ ಹವಾಮಾನ ವೈಪರೀತ್ಯ, ಜಲಚಕ್ರಗಳ ಏರುಪೇರು ಉಂಟಾಗುತ್ತದೆ. ಆದ್ದರಿಂದ ಮರ ಕಡಿಯುವುದರ ಮೇಲೆ ಕಠಿಣ ಕ್ರಮ ಜಾರಿಗೆ ತರುವುದು ಮತ್ತು ಮರು ಅರಣ್ಯೀಕರಣ ಅಗತ್ಯವಾಗಿದೆ. ಆದ್ದರಿಂದ ಈ ಹೇಳಿಕೆ ಸಮರ್ಥನೀಯ ಅಲ್ಲ. 16ನೇ ಪ್ರಶ್ನೆ, ಈ ಪಾಠದ ಕೊನೆಯ ಪ್ರಶ್ನೆ, ನಿಮ್ಮ ಶಾಲೆಯಲ್ಲಿ ನೀರಿನ ಬಳಕೆಯನ್ನು ಕಡಿಮೆ ಮಾಡಲು ಒಂದು ಯೋಜನೆಯನ್ನು ರೂಪಿಸಿ. ಯೋಜನೆಯನ್ನು ಕಾರ್ಯಗತಗೊಳಿಸಲು ನೀವು ಯಾವ ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಿ ಮತ್ತು ಅದು ಪರಿಸರಕ್ಕೆ ಹೇಗೆ ಸಹಾಯ ಮಾಡುತ್ತದೆ? ನಮ್ಮ ಶಾಲೆಯಲ್ಲಿ ನೀರಿನ ಬಳಕೆ ಕಡಿಮೆ ಮಾಡಲು ಯೋಜನೆ, ನೀರಿನ ಸಮರ್ಥ ನಲ್ಲಿಗಳು ಮತ್ತು ಶೌಚಾಲಯ ನಿರ್ಮಾಣ, ನೀರಿನ ಸೋರಿಕೆ ಸರಿಪಡಿಸುವುದು, ಮಳೆ ನೀರು ಕೊಯ್ಲು ವ್ಯವಸ್ಥೆ ಅಳವಡಿಸುವುದು. ಮಳೆ ನೀರು ಕೊಯ್ಲು ಅಂತಂದರೆ ಈ ಮಳೆಯ ನೀರನ್ನು ಸಮರ್ಥವಾಗಿ ಅದನ್ನು ನೆಲದಲ್ಲಿ ಇಂಗುವಂತೆ ಮಾಡಿ ಕರೆಕ್ಟಾಗಿ ಅದನ್ನು ಬಳಸುವಂತಹ ವ್ಯವಸ್ಥೆ. ಯೋಜನೆ ಕಾರ್ಯಗತಗೊಳಿಸಲು ಕ್ರಮಗಳು. ಹಾಗಾದರೆ ಈ ಯೋಜನೆಗಳನ್ನು ನಾವು ಕಾರ್ಯಗತ ಮಾಡಲಿಕ್ಕೆ ಯಾವ್ಯಾವ ಕ್ರಮಗಳನ್ನು ಕೈಗೊಂಡಿದ್ದೇವೆ? ನೀರು ಪೋಲಾಗುವ ಸ್ಥಳಗಳನ್ನು ಗುರುತಿಸುವುದು, ಜಾಗೃತಿ ಮೂಡಿಸಲು ಕಾರ್ಯಾಗಾರಗಳನ್ನು ನಡೆಸುವುದು. ಅಂದರೆ ನೀರು ಪೋಲಾಗದಂತೆ ಜನರಲ್ಲಿ ಅಥವಾ ನಮ್ಮ ಮಕ್ಕಳಲ್ಲಿ ಕಾರ್ಯಾಗಾರಗಳನ್ನು ನಡೆಸುವುದು.
ನಿಯಮಿತ ನೀರಿನ ಬಳಕೆಯ ಮೇಲ್ವಿಚಾರಣೆ ಮಾಡುವುದು. ಹಾಗಾದರೆ ಇದರಿಂದ ಪರಿಸರಕ್ಕೆ ಏನಾದರೂ ಪ್ರಯೋಜನಗಳಿದೆಯಾ? ಹೌದು, ಇದರಿಂದ ಜವಾಬ್ದಾರಿಯುತ ನೀರಿನ ಬಳಕೆಯಾಗತ್ತೆ, ನೀರು ವ್ಯರ್ಥವಾಗುವುದನ್ನು ತಡೆಯುತ್ತದೆ, ನೀರಿನ ಮಲಿನತೆ ಕಡಿಮೆ ಮಾಡುತ್ತದೆ. I hope ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಮತ್ತು ಮುಂದಿನ ಪಾಠದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.